ಬೆಳಗಾವಿಯಿಂದ ಅಕ್ರಮವಾಗಿ ರ್ಯಾಪಿಯರ್ ಸೀರೆಗಳು ತರ್ತಾ ಇರ್ತಕ್ಕಂಥ ವಾಹನಗಳನ್ನು ದೊಡ್ಡಬಳ್ಳಾಪುರ ನೇಕಾರರ ಮುಖಂಡರುಗಳೆಲ್ಲ ಸೇರಿ ಹಿಡಿದು GST ಅಧಿಕಾರಿಗಳಿಗೆ ಒಪ್ಪಿಸಿದ್ದಾರೆ. ಏನು ಈ ರ್ಯಾಪಿಯರ್ ಸೀರೆ ಅಂತಂದರೆ, ಬೆಳಗಾವಿಯಲ್ಲಿ ನೇಯ್ತಾ ಇರ್ತಕ್ಕಂಥ ರ್ಯಾಪಿಯರ್ ಸೀರೆ ರೇಟ್ ಕಡಿಮೆಗೆ ಸಿಗುತ್ತೆ ಅನ್ನೋ ಉದ್ದೇಶಕ್ಕೆ ದೊಡ್ಡಬಳ್ಳಾಪುರ ನಗರಕ್ಕೆ ಸೇರಿರ್ತಕ್ಕಂಥ ನೇಕಾರರು, ಅಂದರೆ ಕೆಲವು ವ್ಯಾಪಾರ ಮಾಡ್ತಾರಲ್ಲ ನೇಕಾರರು, ಅವರು ತರಿಸ್ತಾ ಇರತಕ್ಕಂಥ ಮೂರು ವಾಹನಗಳನ್ನು ಈ ನೇಕಾರ ಮುಖಂಡರುಗಳು ಗಮನಕ್ಕೆ ಬಂದ ಮೇಲೆ ಸೀಸ್ ಮಾಡಿದ್ದಾರೆ. ಈ ಮೂರು ವಾಹನಗಳಲ್ಲಿ ಸುಮಾರು 5,000 ಸೀರೆ ಇತ್ತಂತೆ. ಸಂಬಂಧಪಟ್ಟಂತೆ ಈ ವಾಹನಗಳನ್ನು ಹಿಡಿದು GST ಅಧಿಕಾರಿಗಳಿಗೆ ಒಪ್ಪಿಸಿದ್ದಾರೆ. GST ಅಧಿಕಾರಿಗಳು ಮೂರು ವಾಹನಗಳನ್ನು ದೇವನಹಳ್ಳಿ GST ಕಚೇರಿಗೆ ತಗೊಂಡೋಗಿದ್ದಾರೆ. ಬಟ್ ಇಲ್ಲಿ ತರಿಸ್ತಾ ಇರ್ತಕ್ಕಂಥವರು ಕೂಡ ಅಲ್ಲಿಗೆ ಬಂದಿದ್ದರು ಕೆಲವರು, ನಾವೇ ತರಿಸ್ತಾ ಇದ್ದಿದ್ದು, ನಮ್ಮ GST ಐತೆ, ಎಲ್ಲ ಐತೆ, ಅದಕ್ಕೋಸ್ಕರ ನಾವೇನು ಕಳ್ತನ ಮಾಲ್ ತಂದಿಲ್ಲ, GST tax ಕಟ್ತಾ ಇದ್ವಿ ಅಂತೇಳಿ ಈ ನೇಕಾರರು ಹಿಡ್ಕೊಟ್ರಲ್ಲ ಲಾರಿಗಳನ್ನು, ಅವರು ಹತ್ರ ವಾದನೆ ಮಾಡ್ತಾಯಿದ್ರು. ಬಟ್ ಏನು ಅಂತಂದರೆ, ಆ ಬೆಳಗಾವಿಯಲ್ಲಿ ನೇಯ್ತಾ ಇರ್ತಕ್ಕಂಥ ರ್ಯಾಪಿಯರ್ ಸೀರೆಗಳಂತಂದರೆ ನಮ್ಮ ದೊಡ್ಡಬಳ್ಳಾಪುರ ನೇಕಾರಿಕೆಗೆ ತುಂಬ ತೊಂದರೆ ಆಗುತ್ತೆ, ತರಬೇಡ್ರಿ ಅನ್ನೋದು ಅವರ ಮನವಿ. ಆದರೆ ಇದಕ್ಕೆ ಸಂಬಂಧಪಟ್ಟಂತೆ ಈ ವಾಹನಗಳನ್ನ ಹಿಡಿದಿದ್ದು ಮತ್ತು ಅಲ್ಲಿನ ನೇಕಾರರ ಮುಖಂಡರುಗಳು ಮಾತನಾಡ್ತಕ್ಕಂಥ ವಿಡಿಯೋ ಇದು ತುಂಬ ಚೆನ್ನಾಗೈತೆ. ನಿಮ್ಗೆ ಏನಾನ ಇಷ್ಟ ಆದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಮಾಡಬೇಕು ಅಂತ ಮನವಿ ಮಾಡ್ತಾ ಇದ್ದೀನಿ.
ಇರ್ರಿ, ಒಂದ್ ನಿಮಿಷ ಇರ್ರಿ, ಒಂದ್ ನಿಮಿಷ ಇರ್ರಿ.
ನಿಧಾನ ನಿಧಾನ.
ನಾನು ವರ್ಷ ಆಯ್ತು ವ್ಯವಹಾರ ಸ್ಟಾರ್ಟ್ ಮಾಡಿ, ನನ್ನ ಹತ್ರ ಸೀರೆ ಇರ್ಲಿಲ್ಲ. ಇದೇ ಅಂಗಡಿಗೆನೆ 1100 ರೂಪಾಯಿ ಹೇಳೋ ಅಂತ ಹೇಳ್ಬಿಟ್ಟು ಪಾರ್ಟಿ ಕರ್ಕೊಂಡೋದೆ. ನನ್ನ ಮುಂದೆನೆ 900 ರೂಪಾಯಿ ಮಾಡ್ದ. ಕೆಡ್ದ ಹೊಡಿಬೇಕಾ ಬೇಡ ಅವ್ನಿಗೆ?
ಯಾಕೆ ಬಿಟ್ರಿ? ಹೊಡಿಬೇಕು.
ಅವತ್ತೇ ಹೊಡಿಬೇಕಾಯ್ತು.
ಒಪ್ಕೊಂತೀನಿ ನಾನು ಇಲ್ಲ ಅಂತ ಹೇಳಿ.
ನಾಲ್ಕು ಜನ ಕೇಳಿದೆ ನಾನು ಅವತ್ತು.
ಒಂದ್ ನಿಮಿಷ ಇರಪ್ಪ ಇರಪ್ಪ.
ಅವತ್ತು ಮಾತಾಡಿಲ್ಲ, ಇವತ್ತು ಬಂದಿದ್ದ ಟಾಪಿಕ್.
ಪಾಲಿಸ್ ಅವ್ರು ಬಂದ್ರು ಸರ್, ದಯವಿಟ್ಟು ನಾಳೆಯಿಂದ ನೀವು ಸೂರತ್ ಸೀರೆ ಮಾಡಬಾರ್ದು ಸರ್.
ನಿಲ್ಲಿಸಿ ನಿಲ್ಲಿಸಿ, ಸೂರತ್ ಸೀರೆ ನಿಲ್ಲಿಸಿ.
ಒಂದ್ ನಿಮಿಷ, ಒಬ್ಬೊಬ್ರು ನೇಕಾರ ಬಂಧುಗಳೇ, ಒಂದ್ ನಿಮಿಷ, ಒಂದ್ ನಿಮಿಷ. ನೇಕಾರ ಬಂಧುಗಳೇ, ಇಲ್ಲಿ ಗಮನ ಕೊಡ್ರಿ. ಇಲ್ಲಿ ಯಾರು ಗಲಭೆ ಮಾಡಕ್ ಬಂದಿಲ್ಲ, ಯಾರು ಧಮಕಿ ಮಾಡಕ್ ಬಂದಿಲ್ಲ. ಚೆನ್ನಾಗಿ ಅರ್ಥ ಮಾಡ್ಕೊಡ್ರಿ. ಇವತ್ತು ಕೊಡಿ ಸರ್, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ದಯವಿಟ್ಟು ಇಲ್ಲಿ ಗಮನ ಕೊಡಿ. ದೊಡ್ಡಬಳ್ಳಾಪುರದಲ್ಲಿ ಉದ್ಯೋಗ ನಂಬ್ಕೊಂಡು ಲಕ್ಷಾಂತರ ಜನ ದುಡಿತಾರೆ. ನಮ್ಮ ಬಿಲ್ಡಿಂಗ್ ಹಾಕೋರವರೇ, ಗೆಡ್ಡೆ ಹಾಕೋರವರೇ, ಗ್ಲಾಸ್ ಹಾಕೋರವರೇ, ನಮ್ಮ ಮೂಗು ಇವನ್ನ ವೆಲ್ಡ್ ಮಾಡೋ ಜನ, ವೆಲ್ಡಿಂಗ್ ಶಾಪ್ ಅವರು, ಅರ್ಥ ಆಯ್ತಾ? ವರ್ಕ್ ಶಾಪ್ ಅವರು ಎಲ್ಲ ನಮ್ಮ ಉದ್ಯಮ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ದೊಡ್ಡಬಳ್ಳಾಪುರ ಉದ್ದಿಮೆ ಉಳಿದ್ರೆ ನಾವು ಉಳಿತೀವಿ, ನಾವು ಉಳಿದ್ರೆ ಈ ಸಾವಿರಾರು ಜನ ಕಾರ್ಮಿಕರು ಉಳಿತಾರೆ. ಅವ್ರ ಹೊಟ್ಟೆ ಮೇಲೆ ಹೊಡೆಯೋದು ಬೇಡ. ನೀವು ದೊಡ್ಡಬಳ್ಳಾಪುರ ನೀವು ಶಕ್ತಿ ದೇವ್ರು ಕೊಟ್ಟಿದ್ರೆ 100 ಮಗ ದೊಡ್ಡಬಳ್ಳಾಪುರ ನಡೆಸ್ತೀವಿ, ನಮ್ದೇನು ವಿರೋಧ ಆಯ್ತಾ?
ಎಲ್ಲ ಅವ್ರು ಪಾಲಿಶ್ ಅವರು.
ನಾನು ಇನ್ನೊಂದು ಗಮನದಲ್ಲಿ ಇಟ್ಕೊಳ್ಳಿ, ಯಾವುದೇ ಕಾರಣಕ್ಕೂ ಅನ್ಯ ರಾಜ್ಯಗಳಿಂದ ನೀವು ಪಾಲಿಸ್ ತಗೊಂಬಂದು ಪಾಲಿಸ್ ಮಾಡಿದ್ರೆ ನಿಮ್ಮ ಅಂಗಡಿ ಮುಂದೆ ಧರಣಿ ಮಾಡ್ತೀವಿ ಅಂತೇಳಿ ನಿಮ್ಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ಈಗ ನಮ್ಗೆ ಪೇಮೆಂಟ್ಗಳು ಬರ್ಬೇಕಲ್ಲ, ಕೊಡ್ಬೇಕಲ್ಲ.
ಒಂದ್ ಸೆಕೆಂಡ್
ಸರ್, ನಮಗ್ ಗೊತ್ತಿಲ್ಲ ಸರ್, ಸೂರತ್ ನಿಲ್ಸ್ಬೇಕು.
ನಾವಿಲ್ಲಿ
ನಮಗೂ ಪೇಮೆಂಟ್ ಬರ್ಬೇಕು ಸರ್, ಸ್ಟ್ರಕ್ ಆಗೈತೆ.
ನಿಮಿಷ,
ಏನ್ ಮಾಡ್ಬೇಕು ಹೇಳ್ರಿ?
ನಂದೊಂದು ವಿಷಯ ಕೇಳಿ ಸರ್. ಇವತ್ತು ಫ್ಯಾಕ್ಟ್ರಿಗಳು ಜಾಸ್ತಿ ಆಗ್ತಾ ಇದೆ. ಬೆಳಗ್ಗೆ ಎದ್ರೆ 15 ರೂಪಾಯಿ ಮಾಡು, 14 ರೂಪಾಯಿ ಮಾಡು, 13 ರೂಪಾಯಿ ಮಾಡು ಅಂತ ಲೋಕಲ್ ಅವರು ಅವ್ರು ಸಪೋರ್ಟ್ ಮಾಡಿ, ನಮ್ಗೆ ಸಪೋರ್ಟ್ ಮಾಡ್ತಾರೆ, ನಾವು ಮಾಡೋಕ್ಕಾಗಲ್ಲ.
ದಯವಿಟ್ಟು ಒಂದು ಸ್ವಲ್ಪ ಬೇರೆ ವಿಚಾರ
ಅವ್ರು ಸಪೋರ್ಟ್ ಮಾಡ್ಬೇಕಲ್ಲ ನಮಗೆ. ಲೋಕಲ್ ಮಗರು ಸಪೋರ್ಟ್ ಮಾಡ್ಬೇಕಲ್ಲ.
ದಯವಿಟ್ಟು ಬೇರೆ ವಿಚಾರ ನಮ್ಗೆ ಬೇಡ. ನಾನೊಂದು ಮಾತು ಹೇಳ್ತೀನಿ ಕೇಳ್ರಿ ಇಲ್ಲಿ. ನಾನೊಂದು ಮಾತು ಹೇಳ್ತೀನಿ, ಅರ್ಥ ಮಾಡ್ಕೊಳ್ಳಿ. ನಾನೊಂದು ಮಾತು ನಾನು ಮಾತನ್ನು ಹೇಳ್ತಾ ಇದ್ದೀನಿ, ಅರ್ಥ ಮಾಡ್ಕೊಳ್ಳಿ.
12 ಗಂಟೆ ಕೆಲಸ ನಡೀತಾ ಇಲ್ಲ.
ಇಲ್ಲಿ ನಾವು ಹೇಳ್ತಕ್ಕಂಥದ್ದು ಒಂದೇ, ದೊಡ್ಡಬಳ್ಳಾಪುರದಲ್ಲಿ ಉದ್ಯಮ ನಂಬಿಕೊಂಡು 50,000 ಸರ್, ಇಲ್ಲಿ ಕೇಳಿ ಸರ್, ದಯವಿಟ್ಟು ಇಲ್ಲಿ ಕೇಳಿ, ನಾನು ಕೇಳೋದು ಕೇಳಿ.
ಸರ್, ನಾವು ಇಲ್ಲ ಅಂತ
ಇಲ್ಲಿ 50,000 ಜನ ಈ ಉದ್ಯಮ ನಂಬ್ಕೊಂಡು ಜೀವನ ಮಾಡ್ತಾ ಇದ್ದೀವಿ. ಈ 50,000 ಜನಕ್ಕೋಸ್ಕರ ಒಂದು 20 ಜನ ಸತ್ತೋದ್ರೂ ಪರವಾಗಿಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಾವು ಅವ್ರಿಗೆ ಹೋಗ್ತಾ ಇಲ್ಲ, ನಾವು 50,000 ಜನ ಉಳಿಬೇಕು, ಅವ್ರ ಜೀವನ ಉಳಿಬೇಕು. ದಯವಿಟ್ಟು ಈ ಕೂಡಲೇ ನಿಲ್ಲಿಸಬೇಕು ಅಂತ ನಿಮ್ಮನ್ನ ಹೇಳ್ತಾ ಇದ್ದೀವಿ. ನೋಡಿ, 4 ಗಾಡಿ ಸೀಲ್ ಮಾಡ್ತಿದ್ದೀವಿ, ಡಿಪಾರ್ಟ್ಮೆಂಟ್ ಬಂದಿದೆ, ಅವ್ರ ತನಿಖೆ ಅವ್ರು ಮಾಡ್ತಾರೆ.
ದಯವಿಟ್ಟು ನೋಡಿ ಸರ್, ಸೂರತ್ ನಾಳೆಯಿಂದ ನೀವು ನಿಲ್ಲಿಸಲೇಬೇಕು.
ನಮಸ್ಕಾರ ಹಾಕಿ ಹೇಳ್ತಾ ಇದ್ದೀವಿ, ದಯವಿಟ್ಟು
ಸರ್, ಇವತ್ತು ನಾನು ಅದನ್ನ ವಿಷಯ ಮಾತಾಡ್ತಾರೆ. ನಾನೇನು ಹೇಳ್ತಾ ಇದ್ದೀನಿ ಅಂದ್ರೆ, ಅವಾಗ 3 ಫ್ಯಾಕ್ಟ್ರಿ ಕೈ ತುಂಬ ಕೆಲಸ ಇತ್ತು, ಊರೆಲ್ಲ ಹೊರಗಡೆ ಬೆಳಗಾವಿ
ಇರಿ ಒಂದ್ ನಿಮಿಷ ಸರ್. ಈಗ
ನಿಮ್ಮ ಸಮಸ್ಯೆ ಸರ್.
ಅಲ್ಲ ಸರ್, ನೀವು 3 ಪಾಲಿಸ್ ಇತ್ತು ಅಂತ ಹೇಳ್ತೀರಾ. ಮಗ್ಗ ಅವಾಗ 5,000 10,000 ಇತ್ತು, ಇವತ್ತು 25,000 ಮಗ್ಗ ಆಗೈತೆ. ಎಲ್ರಿಗೂ ಆಸೆ, ಎಲ್ರು ಹಾಕವ್ರೆ, ನಿಮ್ ತರನೇ ಎಲ್ರು ಹಾಕವ್ರೆ. ಯಾಕಾಯ್ತು ಅನ್ನೋದು ಯೋಚನೆ ಮಾಡ್ರಿ, ಅರ್ಥ ಮಾಡ್ಕೊಳ್ರಿ. ಸುಮ್ಮನೆ ಅದನ್ನೇ ಹೇಳ್ಬೇಡ್ರಿ. ನಿಮ್ಮೊಬ್ಬರು ತೊಂದ್ರೆ ಅಂದ್ಬಿಟ್ಟು ಎಲ್ರಿಗೂ ತೊಂದರೆ ಕೊಡಕ್ ಬರ್ಬೇಡ್ರಿ. ನಮಗೂ ತೊಂದರೆ ಆಗವೆ. ಧರ್ಮಾರಮಣಿ ಎಲ್ಲ ಕಡೆ ನಮ್ದು ಪೇಮೆಂಟ್ ರೇಟ್ ಸ್ಟಕ್ ಆಗವೆ. ಹಳೆ ಮಾಲು ಇವತ್ತು ರೇಟ್ ಕಮ್ಮಿ ಅಂತ ರಿಟರ್ನ್ ಕೊಡ್ತಾವ್ರೆ. ನಾವ್ ಯಾರಿಗೆ ಹೇಳ್ಬೇಕು ಸರ್? ನಾವ್ ಯಾರಿಗೆ ಹೇಳ್ಬೇಕು ಹೇಳ್ರಿ?
ಯಾರೋ ಒಬ್ರು ಹಾಕಿದಾರ.
ನೀವು ಅದನ್ನೇ ಹೇಳ್ಬೇಡ್ರಿ.
ನಾನು ಹೇಳ್ತಾ ಇದ್ದೀನಿ, ನಾನು ಹೇಳಿದ್ ನಿಮ್ಗೆ ಅರ್ಥ ಆಗಿಲ್ಲ.
ಬೇರೆ ಕಡೆ ಎಲ್ಲೂ ಪಾಲಿಶ್.
ಅವಾಗ ಬರೀ ದೊಡ್ಡಬಳ್ಳಾಪುರ ಪ್ರೊಡಕ್ಷನ್ ಇತ್ತು, ಬರೀ 3 ಫ್ಯಾಕ್ಟ್ರಿ ಓಡ್ತಾ ಇದೆ, ಯಾರು ಆಸೆ ಬೀಳಿಲ್ಲ.
ಹ್ಞೂ ಸರ್, ನೀವು ಬದುಕೋದು ನೀವು ಹೇಳ್ತಾ ಇದ್ದೀರಾ. ಅವರು ಹಾಕೋರೆ ನಡೀತದೆ ಅಂತ ಅವರು ಹಾಕೋರೆ. ಈಗ ನಮಗೆ ನಿಲ್ತಾ ಐತೆ, ತೊಂದರೆ ಆಗ್ತಾ ಐತೆ, ನಿಲ್ಲಿಸ್ಬೇಕಷ್ಟೇ ಸರ್. ಸೂರತ್ ಸೀರೆ ನಿಲ್ಲಿಸ್ಬೇಕು.
ಮಾಡ್ತೀನಿ ಅಂತ ಹೇಳ್ತಾ ಇಲ್ಲ.
ಸೂರತ್ ಪಾಲಿಶ್ ಮಾಡ್ಕೊಡ್ದು ಅಷ್ಟೇ ಸರ್.
ನಾನು
ನಾವು ನಿಮ್ ಕತೆ ಕೇಳಕ್ ತಯಾರಿಲ್ಲ.
ಇರೋರು ಸಪೋರ್ಟ್ ಮಾಡಿ ನಮಗೂನು.
ಹೌದು ಸರ್, ಮಾಡೋಣ. ನೀವು ಅದನ್ನ ಕುತ್ಕೊಂಡು ಮಾತಾಡಿ, ಚರ್ಚೆ ಮಾಡಿ ಅದ್ರ ಬಗ್ಗೆ. ಅದು ಬಿಟ್ಬಿಟ್ಟು ನೀವು ಬೇರೆ ತೊಂದರೆ ತರ ಮಾಡೋ ತರ ಮಾಡಿದ್ರೆ ಈಗ ಬೇರೆ ಕಡೆಯಿಂದ ಸೀರೆಗಳು ತರಿಸಿದ್ರೆ ತೊಂದರೆ ಆಗಲ್ವಾ?
ನಾನೇನ್ ತೊಂದ್ರೆ ಮಾತಾಡ್ದೆ?
ಕಡಿಮೆ ರೇಟ್
ನಾನು ಹೇಳಿದ್ ನಿಮ್ಗೆ ಅರ್ಥ ಆಗಿಲ್ವಾ? ನಾನು ಫುಲ್ ಅರ್ಥ ಮಾಡ್ಕೊಳ್ಳಿ. ಹೊರಗಡೆ ಯಾವಾಗ ಸೀರೆ ಜಾಸ್ತಿ ಬಂತು ಅವಾಗ ಫ್ಯಾಕ್ಟ್ರಿಗಳು ಜಾಸ್ತಿ ಅದು. ಅದನ್ನ ನಾನು ನಿಮ್ಗೆ ಹೇಳಿದ್ದು.
ಸರ್, ಅದು ನಿಮ್ಮ ಸಮಸ್ಯೆ ಸರ್.
ಈಗ ಸರ್, ನಾವ್ ಹೇಳೋದು ಅರ್ಥ ಮಾಡ್ಕೊಳ್ಳಿ ಸರ್, ದಯವಿಟ್ಟು.
ಬರಬಾರ್ದು.
ಬರಬಾರ್ದು, ಅದನ್ನ ನಿಲ್ಸಕ್ ನೀವು ಮಾಡಬೇಡ್ರಿ ಅಷ್ಟೇ.
ನಮ್ಮ ಹೋರಾಟ. ಕೊಡ್ಬೇಕು.
ನಾವು ಎಲ್ಲಾ ಪಾಲಿಶ್ ಅಂಗಡಿಗಳಿಗೂ ಅದನ್ನೇ ಹೇಳ್ತಾ ಇರೋದು.
ಯಾಕೆ ಇಷ್ಟೊಂದು ನಾನು
ನಾವು ಎಲ್ಲಾ ಪಾಲಿಶ್ ಅಂಗಡಿಗಳು ಹೇಳ್ತಾ ಇದ್ದೀವಿ.
ನಾನು
ಸಂತೋಷ.
ಬಿಡಿ ಸರ್, ಅಷ್ಟೇ ಅಷ್ಟೇ ಸಾಕು, ಬೇರೆ ಇನ್ನೇನು ಬೇಕಾಗಿಲ್ಲ. ಏನ್ ನಾವು ಕಳೆದ ಒಂದು ತಿಂಗಳಿಂದ ಹಗಲು ರಾತ್ರಿ ಮನೆ ಮಠ ಬಿಟ್ಟು ಎಲ್ಲ ನಮ್ಮ ಊರಿನ ಎಲ್ಲ ನೇಕಾರರು, ಕಾರ್ಮಿಕರು ಎಲ್ಲ ಸೇರಿ ಹೋರಾಟ ಮಾಡ್ಕೊಂಡ್ಬಂದು ಸೂರತ್ತಿಂದ ಆಗಲಿ ಬೆಳಗಾಮಿಂದ ಆಗಲಿ ರೇಪಿಯರ್ ಸೀರೆ ತರಬಾರ್ದು ಅಂತ ಗಂಟ್ಲು ಕಿರ್ಚೋಗೋವರೆಗೂ ಅರ್ಸಲಾಡ್ಕೊಂಡು ಬೀದಿ ಬೀದಿಯಲ್ಲಿ ಮೆರವಣಿಗೆ ಮಾಡಿಕೊಂಡು ತಾಲೂಕು ಆಫೀಸಲ್ಲಿ ಧರಣಿ ಕೂತ್ಕೊಂಡು ಸುಮಾರು ತಿಂಗಳುಗಳಿಂದ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಆದರೂ ದೊಡ್ಡಬಳ್ಳಾಪುರದಲ್ಲಿ ಇರ್ತಕ್ಕಂಥ ಕೆಲವೇ ಕೆಲವರು ತಮಗೇನು ಆಗಿಲ್ಲ, ನಮಗೇನು ತೊಂದರೆ ಆಗಿಲ್ಲ, ನಮ್ಮನ್ನು ಯಾರು ಕೇಳೋರಿಲ್ಲ, ನಮ್ಮನ್ನು ಯಾರು ಬೆದರಿಸೋರಿಲ್ಲ ಅಂತ ಧಮಕಿಗಳು ಹಾಕೊಂಡು ಅವರಷ್ಟು ಅವರೇ ತೀರ್ಮಾನ ಮಾಡಿಕೊಂಡು ಇವತ್ತಿನ ದಿನ ಮಾಲನ್ನ ಯಥೇಚ್ಛವಾಗಿ ಹಾಗೂ ರಾಜಾರೋಷವಾಗಿ ತರಿಸ್ತಾ ಇದ್ದಾರೆ. ಅವ್ರಿಗೆ ಬುದ್ಧಿ ಕಲಿಸ್ಬೇಕು ಅಂತೇಳಿ ಇವತ್ತು ಎಲ್ಲ ನೇಕಾರರು ಒಗ್ಗೂಡಿ ನಾವು ಸುಮಾರು 3 ವ್ಯಾನನ್ನ ಹಿಡ್ದಿದ್ದೀವಿ, 5,000 ಸೀರೆಯನ್ನ ಹಿಡ್ದಿದ್ದೀವಿ.
5,000 ಸೀರೆ.
ಹಾಗೂ ಇಲ್ಲಿ GST ಅವರು, ಸ್ಕ್ವಾಡ್ ಅವರು ಸಹ ಬಂದಿದ್ದಾರೆ, ಆ ಮಾಲನ್ನ ಸೀಸ್ ಮಾಡ್ತಾರೆ. ಇದು ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ದೊಡ್ಡಬಳ್ಳಾಪುರದಲ್ಲಿ ಯಾರು ಸೂರತ್ತಿಂದ ತರ್ತಾ ಇರ್ತಕ್ಕಂಥವ್ರು ಈ ಕೂಡಲೇ, ಹಾಗೂ ಬೆಳಗಾಮಿಂದ ರೇಪಿಯರ್ ಸೀರೆ ತರಿಸ್ತಾ ಇರೋರು ಈ ಕೂಡಲೇ ಅವರು, ನಾವು ಅವ್ರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಈ ಕೂಡಲೇ ನಿಲ್ಲಿಸಲಿಲ್ಲ ಅಂದ್ರೆ ಈ ನಮ್ಮ ಹೋರಾಟ ತೀವ್ರವಾಗಿರುತ್ತೆ. ಇದು ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ. ಎಲ್ಲ ದೊಡ್ಡಬಳ್ಳಾಪುರದಲ್ಲಿ ಇರ್ತಕ್ಕಂಥ ನೇಕಾರರು, ಕೆಲ ನೇಕಾರರಿಗೆ ಎಚ್ಚರಿಕೆ ಮತ್ತೊಮ್ಮೆ ಕೊಡ್ತಾ ಇದ್ದೇನೆ. ಇನ್ನು ಮುಂದೆ ಆದ್ರೂ ನಿಲ್ಲಿಸಬೇಕು, ಇಲ್ಲ ಅಂದ್ರೆ ಈ ಹೋರಾಟ ತೀವ್ರ ಮಾಡಿ ತಮ್ಮ ತಮ್ಮ ಮನೆಗಳ ಮುಂದೆ ನಮ್ಮ ಹೆಂಡತಿ ಮಕ್ಕಳು ಕರ್ಕೊಂಡ್ಬಂದು ಧರಣಿ ಮಾಡ್ತೀವಿ. ಕೂಲಿ ಕಾರ್ಮಿಕರು, ನೇಕಾರರು ಎಲ್ಲ ಸೇರಿ ಅವ್ರ ಮನೆಗಳ ಮುಂದೆ ಧರಣಿ ಮಾಡ್ತೀವಿ.
ನೇಕಾರ ಬಂಧುಗಳೇ, ಮೊನ್ನೆ ಗುರುವಾರ ದಿವಸ ರೇಪಿಯರ್ ಮಗ್ಗದಿಂದ ಬರ್ತಕ್ಕಂಥ ಮಾಲನ್ನ ದೊಡ್ಡಬಳ್ಳಾಪುರ ತರಿಸಬಾರ್ದು ಅಂತೇಳಿ ದೊಡ್ಡಬಳ್ಳಾಪುರದಲ್ಲಿರ್ತಕ್ಕಂಥ ಎಲ್ಲ ನೇಕಾರ ಸಂಘಟನೆಗಳು ಒಗ್ಗೂಡಿ ಬೃಹತ್ತಾಗಿರ್ತಕ್ಕಂಥ ಒಂದು ಪ್ರತಿಭಟನೆ ಮಾಡಿದ್ದೀವಿ. ತಾಲೂಕು ಆಫೀಸು ಮುಂದೆ ಸಾವಿರಾರು ಜನ ಧರಣಿಯನ್ನು ಕೂತಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ನೇಕಾರ ಮುಖಂಡರು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ರೇಪಿಯರಿಂದ ಬರ್ತಕ್ಕಂಥ ಮಕ್ಕಳ ಬಟ್ಟೆಯನ್ನು ನಿಲ್ಲಿಸ್ತೀವಿ, ತಡೆ ಮಾಡ್ತೀವಿ, ಒಂದು ಪವರ್ ಲೂಮ್ ರಿಸರ್ವೇಷನ್ ಆಕ್ಟನ್ನು ಜಾರಿಗೆ ತರ್ತೀವಿ ಅಂತೇಳಿ ನಮ್ಮ ಮಾಜಿ ಮತ್ತು ಹಾಲಿ MLAಗಳು ನಮ್ಮ ಮಾತು ಕೊಟ್ಟಿರ್ತಾರೆ. ಆದರೂ ಸಹ ನಮ್ಮಲ್ಲಿ ದೊಡ್ಡಬಳ್ಳಾಪುರದಲ್ಲಿ ನೇಕಾರಿಕೆ ಮಾಡ್ತಾ ಇರ್ತಕ್ಕಂಥ ನಮ್ಮದೇ ಆದ ಜನ ನಮಗೆ ತುಂಬ ಬಾಧೆ ಆಗುತ್ತೆ, ತುಂಬ ನೋವಿನಿಂದ ಹೇಳ್ತೀನಿ. ಇವ್ರನ್ನ ಕಿಡಿಗೇಡಿಗಳು ಅನ್ಬೇಕು, ಅಯೋಗ್ಯರು ಅನ್ಬೇಕು, ಮೂರ್ಖರು ಅನ್ಬೇಕು, ನನಗೆ ಗೊತ್ತಾಗ್ತಾ ಇಲ್ಲ. ತುಂಬ ಬಾಧೆಯಿಂದ ಈ ಮಾತನ್ನು ಹೇಳ್ತಾ ಇದ್ದೀನಿ. ನಾವು ಅವ್ರಿಗೆ ಹೇಳಿದ್ದೀವಿ ದಯವಿಟ್ಟು ನಿಲ್ಲಿಸ್ಕೋಬೇಕು ಅಂತೇಳಿ. ಆದರೂ ಸಹ ನಮ್ಮ ನೇಕಾರ ಮಿತ್ರರು ಬೆಳಗಿನ ಜಾವ ಇವತ್ತು 5 ಗಂಟೆಗೆ ಆಚೆ ಕಡೆ ವಾಕಿಂಗ್ ಹೋಗೋ ಸಮಯದಲ್ಲಿ ಈ ಬೆಳಗಾಂ ಮತ್ತು ಸೂರತ್ನಿಂದ ಬರ್ತಾ ಇರ್ತಕ್ಕಂಥ ಲಾರಿಗಳನ್ನ ನಮ್ಮ ಹುಡುಗರು ನಮ್ಮ ಗಮನ ಹರಿಸಿ ನಾವಿಲ್ಲಿ ದೊಡ್ಡಬಳ್ಳಾಪುರದಿಂದ ನೂರಾರು ನೇಕಾರ ಏನು ಇದ್ದೀವಿ ಆ ಗಾಡಿಗಳನ್ನ ತಡೆದು ದೇವನಹಳ್ಳಿ ಇರ್ತಕ್ಕಂಥ ಸ್ಕ್ವಾಡ್ನವ್ರಿಗೆ ಫೋನ್ ಮಾಡಿ ಅವ್ರು ಸ್ಕ್ವಾಡ್ನವ್ರು ಬಂದು ಆ ಮಾಲನ್ನು ಸೀಸ್ ಮಾಡ್ತಾ ಇದ್ದಾರೆ. ದಯವಿಟ್ಟು ಸ್ಕ್ವಾಡ್ನವ್ರಿಗೆ ನಮ್ಮನ್ನು ಕೇಳ್ಕೊತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ಸಹ ಬೇರೆ ರಾಜ್ಯಗಳಿಂದ ಅಕ್ರಮವಾಗಿ, ಇದು ಅಕ್ರಮವಾಗಿರ್ತಕ್ಕಂಥ ದಾಸ್ತಾನು, ಇದನ್ನ ನಾನು ಸ್ಪಷ್ಟವಾಗಿ ಹೇಳ್ತೀನಿ, ಇದು ಕಳ್ತನ, ಇದು ಮೋಸ. ದಯವಿಟ್ಟು ಈ ಕೂಡಲೇ ನಿಲ್ಲಿಸಬೇಕು. ನಮ್ಮ ನರಸಿಂಹಮೂರ್ತಿಯವರು ಹೇಳಿದಂಗೆ ತಾವೇನಾದರೂ ನಮ್ಮ ಈ ಪ್ರತಿಭಟನೆಗೆ ಹೋಗೋಡದೇ ಇದ್ದರೆ ತೀವ್ರವಾಗಿರ್ತಕ್ಕಂಥ ಪ್ರತಿಭಟನೆಯನ್ನು ಮಾಡ್ತೀವಿ. ನಾವು ಗುರ್ತಾಕೊಂತೀವಿ, ನಿಮ್ಮ ಮನೆಗಳ ಮುಂದೆ ಧರಣಿ ಮಾಡ್ತೀವಿ. ನಮ್ಗೆ ಅವ್ರು ಹೇಳ್ದಂಗೆ ಹಿಂದಿ ಮಕ್ಕಳ ಸಮೇತ ಬರ್ತೀವಿ. ನಾವು ಈ ಬೀದಿಗೆ ಬಂದಿದ್ದೀವಿ. ಯಾವುದೇ ಕಾರಣಕ್ಕೂ ನಮ್ಗೆ EMI ಕಟ್ಟಕ್ಕೆ ನಮ್ಗೆ ಆಗ್ತಿಲ್ಲ, ಲೋನ್ಗಳು ಕಟ್ಟಕ್ಕೆ ನಮ್ಗೆ ಆಗ್ತಾ ಇಲ್ಲ. ತುಂಬ ಕಷ್ಟದಲ್ಲಿದ್ದೀವಿ. ಇವತ್ತಿನ ದಿವಸ ಒಂದು ಸೀರೆ ಧರ್ಮಾವರಲ್ಲಿ ಬಿಕ್ರಿ ಆಗ್ತಿಲ್ಲ. ನಾವು 1000 ರೂಪಾಯಿ ಮಾಡ್ತಾ ಇರ್ತಕ್ಕಂಥ ಸೀರೆಯನ್ನ ನೀವು 600 ರೂಪಾಯಿ ಮಾಡ್ತಾ ಇದ್ದೀರಾ. ನಮ್ಮ ಸೀರೆಯನ್ನು ಯಾರೂ ಪರ್ಚೇಸ್ ಮಾಡ್ತಾ ಇಲ್ಲ ಇವತ್ತು. ದಯವಿಟ್ಟು ಅರ್ಥ ಮಾಡ್ಕೋಬೇಕು. ನೇಕಾರರ ಪರವಾಗಿ, ನೇಕಾರರ ಸಮಿತಿಗಳ ಪರವಾಗಿ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ದಯವಿಟ್ಟು ಈಗಲಾದರೂ ದಯವಿಟ್ಟು ತಮ್ಮ ಮಾಲೇನು ತರಿಸ್ತಾ ಇದ್ದೀರಾ ಈ ಕೂಡ ನಿಲ್ಲಿಸ್ಕೋಬೇಕು. ನಿಲ್ಲಿಸದೇ ಇದ್ದ ಪಕ್ಷದಲ್ಲಿ ತೀವ್ರವಾಗಿರ್ತಕ್ಕಂಥ ಪ್ರತಿಭಟನೆಯನ್ನು ಮಾಡ್ತೀವಿ. ಜವಳಿ ಇಲಾಖೆ ಮುಂದೆ ಮಾಡ್ತೀವಿ, DC office ಮುಂದೆ ಮಾಡ್ತೀವಿ. ನಮಗೆಲ್ಲ ಸಾಹೇಬರು ನಾವು ಮಾತು ಕೊಟ್ಟಿದ್ದಾರೆ, DC ಸಾಹೇಬರು ಮಾತು ಕೊಟ್ಟಿದ್ದಾರೆ, ತಹಸೀಲ್ದಾರ್ ಮಾತು ಕೊಟ್ಟಿದ್ದಾರೆ. ಈ ಕೂಡಲೇ ನಾವು ನಿಲ್ಲಿಸ್ತೀವಿ ಅಂತ ಹೇಳಿದ್ದಾರೆ. ಎಲ್ಲ ನಮಗೆ ಚುನಾಯಿತ ಪ್ರತಿನಿಧಿಗಳು ನಮ್ಮ ಸಹಕಾರಕ್ಕಿದ್ದಾರೆ. ಆದ್ರಿಂದ ದಯವಿಟ್ಟು ಇನ್ನಾದರೂ ಇದು ಎಚ್ಚರಿಕೆ ಗಂಟೆ ಅಂತ ತಿಳ್ಕೊಂಡು ದೊಡ್ಡಬಳ್ಳಾಪುರಕ್ಕಿಂತ ಏನು ಕಿಡಿಗೇಡಿಗಳು ಈ ಮಾಲನ್ನು ತರಿಸ್ತಾ ಇದ್ದೀರಾ, ಈ ಕೂಡಲೇ ನಿಲ್ಲಿಸಬೇಕು ಅಂತೇಳಿ ತಮ್ಮೆಲ್ಲರ ಪರವಾಗಿ ವಿನಂತಿ ಮಾಡ್ಕೋತಾ ಇದ್ದೀನಿ.
ಆಮೇಲೆ ಎಷ್ಟು ಗಾಡಿ, ಎಷ್ಟು ಸೀರೆ?
ಇವತ್ತಿನ ದಿನ ಬೆಳಗಿನ ಜಾವ ನಮ್ಮ ನೇಕಾರ ಮಿತ್ರರು ಮಗ್ಗ ಬಿಡ ಹೋಗ್ತಾ ಟೈಮಲ್ಲಿ ಗುಂಡಪ್ಪ ಲೇಔಟಲ್ಲಿ 2 ಗಾಡಿ, ಕೊಂಗಾಡಪ್ಪ ಹೈಸ್ಕೂಲ್ ಮುಂದೆ 1 ಗಾಡಿ, ಸುಮಾರು 5,000 ಸೀರೆಗಳನ್ನು ಇವತ್ತು ಸೀಸ್ ಮಾಡಿ ನಮ್ಮ GST ಆಫೀಸರ್ಗೆ ಅವ್ರು ಏನು ಸ್ಕ್ವಾಡ್ ಇದೆ ಅವರಿಗೆ ಒಪ್ಪಿಸ್ತಾ ಇದ್ದೀವಿ. ಇದಕ್ಕೆ ಸಹಕರಿಸಿದ ಎಲ್ಲ ನೇಕಾರ ಬಂಧುಗಳಿಗೆ ನಾನು ಹೃದಯಪೂರ್ವಕ ಧನ್ಯವಾದಗಳು ಅರ್ಪಿಸ್ತಾ ಇದ್ದೀನಿ.
ಆಮೇಲೆ ಈ 3 ಗಾಡಿ ಇಲ್ಲಿಗೇನಾ ಬೇರೆ ಕಡೆ ಏನನ್ನ ಹೋಗ್ತಾ ಇತ್ತಾ?
ಈ 3 ಗಾಡಿಗಳೆಲ್ಲವೂ ಇವು ಬೆಳಗಾವಿಯಿಂದ ಒಂದು ಗಾಡಿ ಬಂದಿದೆ, ಸೂರತ್ತಿಂದ ಒಂದು ಗಾಡಿ ಬಂದಿದೆ. ಅದರಲ್ಲಿ ಬಂದಿರತಕ್ಕಂಥ ಮಾಲನ್ನ ಕರ್ನಾಟಕ ಗಾಡಿಗಳಲ್ಲಿ ಡಂಪ್ ಮಾಡಿಕೊಂಡು ಧರ್ಮಾವರಂ ತಗೊಳ್ಳೋದಕ್ಕೆ ಪ್ಲಾನ್ ಮಾಡ್ತಾ ಇದ್ರು. ಅದನ್ನು ನಾವು ತಡೆ ಹಿಡಿದ್ವಿ.
ಬರಬೇಕು ಅಂದರೆ ನಮ್ಮ ಮಗ್ಗದ ಮಾಲೀಕರಿಗೆ ಒಂದೇ ಸಂಘ ಇರಬೇಕು, ಒಂದೇ ಗೆರೆ ಇರಬೇಕು. ಆ ಗೆರೆ ದಾಟಿ ಯಾವ ಮಾಲೀಕರು ಹೋಗಬಾರ್ದು. ಆ ನಿಟ್ಟಲ್ಲಿ ಬಂದರೆ ಈ ಉದ್ಯೋಗ ನಮ್ಮ ದೊಡ್ಡಬಳ್ಳಾಪುರದಲ್ಲಿ ಇಂಪ್ರೂವ್ಮೆಂಟ್ ಆಗ್ತೈತೆ. ಅದು ಬಿಟ್ಬಿಟ್ಟು ಒಂದಷ್ಟು ಜನ ಬೆಳಗಾಂಗೆ ಹೋಗ್ತಾರೆ, ಒಂದಷ್ಟು ಜನ ಸೂರತ್ಗೆ ಹೋಗ್ತಾರೆ, ಒಂದಷ್ಟು ಜನ ಎಲ್ಲೆಲ್ಲೋ ಹೋಗ್ತಾರೆ. ಅವ್ರು ಇಷ್ಟು ಕೋತಿ ಮಾಡ್ಕೊಂಡೋದ್ರೆ ಉದ್ಯೋಗ ಎಲ್ರಿಗೂ ಉದ್ಧಾರ ಆಗ್ತೈತೆ. ಯಾರೋ 10 ಜನ ಉದ್ಧಾರ ಆಗೋದಕ್ಕೆ ಇಡೀ ಊರಿಗೆ ಬೆಂಕಿ ಇಕ್ಕಿದ್ರಂತೆ ಯಾರೋ ಪುಣ್ಯಾತ್ಮರು. ಈಗಾಗಲೇ ಅವ್ರಿಗೆ ಊಟನೂ ಸೇರ್ತಾ ಇರಲ್ಲ, ನಿದ್ದೆನೂ ಬರ್ತಾ ಇರಲ್ಲ, BP sugar ಎಲ್ಲ ಜಾಸ್ತಿ ಆಗಿರ್ತೈತೆ. ಆಲ್ರೆಡಿ 10 ಜನ ಮಾಡ್ತಾರ ಪುಣ್ಯಾತ್ಮರಿಗೆ ಈಗಾಗಲೇ ಕಾಯಿಲೆಗಳು ಶುರು ಆಗಿರ್ತವೆ. ಯಾಕ್ರಿ ಬೇಕು ನೆಮ್ಮದಿಗಿರೋ ಬದುಕು? ಊಟ ಮಾಡಿ ನೆಮ್ಮದಿಗೆ ಬದುಕು, ಊಟ ಮಾಡಿ ನೆಮ್ಮದಿಗೆ ಮಲಗೋದು ಬಿಟ್ಟು ಇವೆಲ್ಲ ಊರಿಗೆ ಬೆಂಕಿ ಇಟ್ಕೊಂಡು ಇವ್ರಿಗೆ ದೇವ್ರು ಒಳ್ಳೇದು ಮಾಡ್ತಾನ? ಅದ ಆಗುತ್ತಾ? ಯಾರು ಏನೋ ಓನರ್ಗಳು ಒಂದೇ ಸಂಘ ಇರಬೇಕು, ಏನೋ ಆ ಗೆರೆ ಹಾಕಿದ್ರೆ ಯಾರು ದಾಟಬಾರ್ದು. ಒಂದೇ ಸಂಘ ಆಯ್ತು, ಆ ಸಂಘದ ಅಡಿಯಲ್ಲಿ ಎಲ್ಲರೂ ಹೋದ್ರೆ ಈ ಉದ್ಯೋಗ ಉಳಿತೈತೆ.
ದೊಡ್ಡಬಳ್ಳಾಪುರದಲ್ಲಿ ನೇಕಾರರಿರುವಂಥ ಸಂಕಷ್ಟದಲ್ಲಿ ಇಷ್ಟೆಲ್ಲ ಹೋರಾಟ ಮಾಡಿದ್ರು ಹಿಂಗೆಲ್ಲ ತರಿಸ್ತಾರೆ ಅಂದರೆ ಇವ್ರನ್ನ ಏನು ಅನ್ಬೇಕೋ ಗೊತ್ತಾಗ್ತಾ ಇಲ್ಲ.
ದೊಡ್ಡಬಳ್ಳಾಪುರ ಜನ ನೇಕಾರಿಕೆಯಲ್ಲಿ ಬದುಕಿರುವಂಥವ್ರು. ಇವ್ರಿಗೆ ಅದೇನಾಯ್ತೋ ಗೊತ್ತಾಯಿಲ್ಲ. ಅವ್ರ ತಂದೆ ತಾಯಿ ಹೆಸರು ಸಂಪಾದನೆ ಮಾಡವ್ರೆ, ಇವ್ರು ಬರೀ ದುಡ್ಡೇ ಸಂಪಾದನೆ ಮಾಡಕ್ ಹೋಗವ್ರೆ. ಅವ್ರು ಒಳ್ಳೇದು ಮಾಡ್ದಿರೋ ಚಿಂತೆ ಇಲ್ಲ, ತಂದೆ ತಾಯಿಗೆ ಒಳ್ಳೆ ಹೆಸರು ತಂದಿರೋ ಚಿಂತೆ ಇಲ್ಲ, ಕೆಟ್ಟ ಹೆಸರು ಮಾತ್ರ ತರಬಾರ್ದು ಅಂತ ಹೇಳ್ತೀನಿ.
ದೊಡ್ಡಬಳ್ಳಾಪುರ ನೇಕಾರಿಕೆಗೆ ಒಂದು ಪ್ರಸಿದ್ಧವಾದ ಊರು. ಅಂಥ ಊರಿಗೆ ಇವತ್ತು ಕೆಲವರು ಯಾರೋ ಸ್ವಾರ್ಥಕ್ಕೋಸ್ಕರ ಒಂದು 50 ಜನ ಇರ್ಬೋದಿದ್ರೆ ಅವರು ಇಡೀ ದೊಡ್ಡಬಳ್ಳಾಪುರಕ್ಕೆ ಬೆಂಕಿ ಇಡ್ತಾವ್ರೆ.
ಕಿಡಿಗೇಡಿಗಳಂತ
ದಯವಿಟ್ಟು ಆ ಕೆಲಸಕ್ಕೆ ನೀವು ಹೋಗಬೇಡಿ ಸರ್. ದಯವಿಟ್ಟು ನಮ್ಮ ದೊಡ್ಡಬಳ್ಳಾಪುರದಾಗೆ ಸಾಕಷ್ಟು ಮಗ್ಗಗಳಿದೆ. 25,000 ಮಗ್ಗ ಐತೆ. ಆ 25,000 ಮಗ್ಗನ ನಂಬ್ಕೊಂಡಿರೋ ಅಂಥವ್ರು ಕೂಲಿ ಕಾರ್ಮಿಕರವ್ರೆ, ನೇಕಾರರವ್ರೆ, ತುಂಬ ಜನ ಇದ್ದಾರೆ. ದಯವಿಟ್ಟು ನಿಮ್ಮ 50 ಜನ ಸ್ವಾರ್ಥಕ್ಕೋಸ್ಕರ ಯಾಕ್ರಿ ಹಾಳು ಮಾಡ್ತೀರ ದೊಡ್ಡಬಳ್ಳಾಪುರನ? ನಮ್ಮೂರಿನಲ್ಲಿ ಹಾಕಿ ಇದೇ ಉದ್ಯೋಗ ಇಲ್ಲೇ ನಡೆಸಿ, ಇಲ್ಲೇ ಮಾಡಿ. ದಯವಿಟ್ಟು ಯಾಕೆ ಅದು ಹೋಗಿ ಸೂರತ್ತೇ ಬೇಕಾ, ಬೆಳಗಾಮೆ ಬೇಕಾ, ಇಲ್ಲಿಲ್ವಾ? ದಯವಿಟ್ಟು ನೀವೆಲ್ಲ ಸಹಕರಿಸಿ.
ಮಗನೇ ಬೇಕಾ?
ದೊಡ್ಡಬಳ್ಳಾಪುರದಿರೋ ಇಲ್ಲ ಇಲ್ಲಿರೋ ಕೆಲಸಗಾರರಿಗೆ ಕೆಲಸ ಕೊಡಿ, ಇಲ್ಲಿರೋ ನೇಕಾರರ ಉದ್ಧಾರ ಆಗೋದಕ್ಕೆ ನೋಡಿ. ಬೇರೆ ಊರಿಗೆ ಹೋಗಿ ಬೆಂಕಿ ಹಚ್ಚಿ ಯಾಕ್ರಿ ದೊಡ್ಡಬಳ್ಳಾಪುರನ ನಾಶ ಮಾಡ್ತೀರಾ? ಇತಿಹಾಸ ಇರುವಂಥ ಊರು ದೊಡ್ಡಬಳ್ಳಾಪುರ. ಆ ದೊಡ್ಡಬಳ್ಳಾಪುರಕ್ಕೆ ನೀವು ದಯವಿಟ್ಟು ಮಸಿ ಬಳಿಬೇಡಿ. ದಯವಿಟ್ಟು ಲಕ್ಷಾಂತರ ಜನ ನೇಕಾರರು ಬೀದಿಗೆ ಬರ್ತಾ ಇದ್ದಾರೆ. ನೀವು ಯಾರು 50 ಜನ ಉಳ್ಕೊಂಡ್ರೆ ಸಾಕಾ? ದಯವಿಟ್ಟು ಈ ಕೆಲಸಕ್ಕೆ ನೀವು ಹೋಗಬೇಡಿ. ನೀವು ಯಾರೇ ಆಗಿರ್ಬೋದು, ನಮ್ಮವರೇ ನೀವೆಲ್ಲನೂ, ಇಲ್ಲಿರೋರೇ ನೀವೆಲ್ಲ, ನಮ್ಮ ಸ್ನೇಹಿತರು, ನಮ್ಮ ಅಕ್ಕಪಕ್ಕದ ಮನೆಯವರು. ದಯವಿಟ್ಟು ನೀವು ಈ ಕೆಲಸ ಯಾರು ಮಾಡಬೇಡ್ರಿ. ಹೋಗಿ ಎಲ್ಲೋ ಹೋಗಿ ಈ ಕೂಡಲೇ ನಿಲ್ಲಿಸ್ಬೇಕು ನೀವು.
ಈ ಕೂಡ
ದಯವಿಟ್ಟು ಇಲ್ಲೇ ಮಾಡಿ. ನೀವು 100 ಅಲ್ಲ 500 ಮಗ್ಗ ಮಾಡಿ, ನಮಗೇನು ಇಲ್ಲ ತೊಂದರೆ ಇಲ್ಲ. ಎಲ್ಲ ನೇಕಾರ ಬೀದಿಗೆ ಬರ್ತಾ ಇದ್ದೀರ ಸರ್. ನೀವು 50 ಜನ ಸುಖಕ್ಕೋಸ್ಕರ ಲಕ್ಷಾಂತರ ಜನ ನೇಕಾರನ ಹಾಳು ಮಾಡ್ತಾ ಇದ್ದೀರಾ. ದಯವಿಟ್ಟು ಮಾಡಬೇಡಿ ಈ ಕೆಲಸ ಅಂತ ನಿಮ್ ಕೈ ಮುಗಿದು ಕೇಳ್ಕೊಂತ ಇದ್ದೀನಿ. ದಯವಿಟ್ಟು ಸೂರ್ಯ ರ್ಯಾಪಿಯರ್ ಮಗ್ಗದ ಸೀರೆ ತರಬೇಡಿ, ನಮ್ಮನ್ನು ಹಾಳು ಮಾಡಬೇಡಿ. ದಯವಿಟ್ಟು ಸುಮಾರು ಕುಟುಂಬಗಳು ಬೀದಿಗೆ ಬರ್ತಾವೆ ಇವತ್ತು. ನೇಕಾರರು EMI ಕಟ್ಟಕ್ಕಾಗ್ದಿರ ಎಷ್ಟೋ ಜನ ಮನೆಗೆ ಕೊರಗ್ತಾ ಇದ್ದಾರೆ. ಇನ್ನು 2 ತಿಂಗಳೊಳಗೆ ಆತ್ಮಹತ್ಯೆಗಳು ಮಾಡ್ಕೊಳ್ಳೋ ಸ್ಟೇಜ್ಗೆ ಬಂದಿದ್ದಾರೆ. ಬ್ಯಾಂಕುಗಳೊಳಗೆ ಇವತ್ತು EMI ಕಟ್ಟಕ್ ಆಗ್ತಾ ಇಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ರಿ. ನೀವು ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ಕಟ್ಕೊಂಡು ಯಾಕ್ರಿ 50 ಜನ ಸಾವಿರಾರು ಜನನ ಲಕ್ಷಾಂತರ ಜನ ಹಾಳು ಮಾಡ್ತೀರಾ ಅಂತ ಈ ಮೂಲಕ ನಾನು ಕೇಳ್ಕೊಳಕ್ ಇಷ್ಟಪಡ್ತಾ ಇದ್ದೀನಿ.
మాట చెప్తాను, 10,000 జనం చూస్తున్నాం, 10 మంది చచ్చిపోని అదేం అర్థం నేను బోర్డుగా చెప్తాను.
ರ್ಯಾಪಿಯರ್ ಸೀರೆ ತರಿಸುತ್ತಿರುವಾಗ ಧಿಕ್ಕಾರ, ರ್ಯಾಪಿಯರ್ ಸೀರೆ ತರಿಸ್ತಿರುವ ಓನರ್ಗಳಿಗೆ.
650 రూపాయలు తీసుకునే ఉంటారు. మీ చేతులు ఏం కావాలి మరి అవుతుంది.
నూరు మగ్గాలు నడప ఊర్లో 100 మంది కార్మికులు పని అవునా? మీ మగ్గాలు పని లేదు, ఏదో పని సిస్టమ్ గురువారం పెట్టుబడి అవుతుంది. ఇప్పుడు నాలుగు వస్తుంది. మేమేమి మాకు ఇంకా పీక పని లేదా? అర్థం చేసుకో. ఎవరు మనుషులు కాదా? 500 మగ్గాలు నడుపు పని ఏమిటి పీక్ అయితే చెప్పండి. నా ప్రాబ్లం ఉద్యోగం నడుపుకో వద్దంటున్నా. నువ్వు 100 మగ్గాలు నడుపు. మేము పీక చెప్తాను, అర్థం చేసుకో. ಯಾವುದೇ కారణానికి మేము అవకాశం ఇచ్చల్లా సీల్ చేపిస్తాం ఫ్యాక్టరీని ఇచ్చల్లా చూడపై మా ప్రయత్నం. 100 మగ్గాలు అయిపోయి ఊర్లో నేను ఓటిస్తాను, తప్పుగా అనుకోదు.
ಅಲ್ಲ, ಅಲ್ಲಿಗೆ ಹೋಗ್ಬಿಡ್ರಿ.
కాదు, 10,000 జనం అడగ మీకు అర్థం కాకుండా పోతే లేదు, నీకు అవసరం లే.
ದೊಡ್ಡಬಳ್ಳಾಪುರದ ಹೆಸರು
నువ్వు ఎన్ని మగ్గాలు నడుపుతావు? ఒక సెకండ్ హీరోడు నడుపు. 50 మంది మగవాళ్ళ పని శక్తి ఉంది. అవునా? ఆ పని చేయి.
150 అమ్మేవాళ్ళు పాడైపోయాడన్నా.
చూడాలా?
ಈ ಕೂಡ್ಲೆ
50, 100 అమ్మేవాళ్ళు పాడైపోయాడన్నా.
గమనం ఉండాలి యాదన కాదు. నేను మాట చెప్తాను, చేసుకోవద్దు.
ಯಾಕೆ ಚೆನ್ನಾಗಿಲ್ಲ?
కొంచెం ఒక్కొక్కటి
ಯಾಕೆ ಚೆನ್ನಾಗಿಲ್ಲ?
దయవిಟ್ಟು కొంచెం స్వల్ప ಹೇಳ್ತಾ ಇದ್ದೀನಿ.
ಯಾಕೆ ಚೆನ್ನಾಗಿಲ್ಲ? ಅವ್ರ ತಂದೆ ಒಳ್ಳೆ ಒಂದು
ನಾನು
ನಿಲ್ಸ್ಬಿಡ್ರಿ.
మార్కెట్ ఖాళీ కావాలా? ఇంకో మార్కెట్ కొంచెం తీసుకుంటా. దయవిಟ್ಟು ఉంటాడు అవకాశం. కానూనులో అవకాశం.
బాగుంటే చాలా, బాగుంటే చాలా చెప్పాలి.